ಎಲ್ಲರಿಗೂ ನಮಸ್ಕಾರ. ಸುಕೃತಿ ಅವರ ಪುಸ್ತಕ ಪರಿಚಯ ಸರಣಿಯಲ್ಲಿ ನಾನಿವತ್ತು ಕನ್ನಡದ ಮೇರು ಸಾಹಿತಿಗಳಲ್ಲಿ ಒಬ್ಬರಾದ ಕುವೆಂಪು ಅವರು ಬರೆದ ಕಥಾ ಸಂಕಲನದ ಸನ್ಯಾಸಿ ಮತ್ತು ಇತರ ಕಥೆಗಳು ಎನ್ನುವಂತಹ ಪುಸ್ತಕದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಇದು 1936ರಲ್ಲಿ ಮೊದಲ ಮುದ್ರಣಗೊಂಡಂಥದ್ದು. ಪ್ರಸ್ತುತ 16 ಬಾರಿ ಮರುಮುದ್ರಣ ಕಂಡಿದೆ. ಇದರ ಪ್ರಕಾಶಕರು ಉದಯರವಿ ಪ್ರಕಾಶನ, ಮೈಸೂರು. ಇದು ಒಟ್ಟು 79 ಪುಟಗಳನ್ನು ಹೊಂದಿದೆ. ಕುವೆಂಪು ಅವರ ಸಾಹಿತ್ಯ ಪ್ರಕಾರಗಳಲ್ಲಿ ಹೆಚ್ಚಿನದಾಗಿ ಮಲೆನಾಡಿನ ವರ್ಣನೆ, ಅಲ್ಲಿಯ ಜನಜೀವನ, ಭಾಷೆಯ ಸೊಗಡು, ಪ್ರಕೃತಿಯ ವರ್ಣನೆಯನ್ನು ನಾವು ಕಾಣ್ಬೋದು. ಕುವೆಂಪು ಅವರು ಇಂದು ನಮ್ಮೊಂದಿಗಿಲ್ಲ, ಆದರೂ ಕೂಡ ಅವರ ವೈಚಾರಿಕತೆಗಳು ಮತ್ತು ವಿಶ್ವಮಾನವ ಸಂದೇಶ ಇಂದಿಗೂ ಕೂಡ ಜೀವಂತವಾಗಿ ಇದೆ. ದೇಶದಲ್ಲಿ ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಇಂದು ವ್ಯಾಪಕವಾದಂತಹ ಬದಲಾವಣೆಯನ್ನು ನಾವು ನೋಡಿದ್ದೀವಿ ಮತ್ತು ಪ್ರಗತಿಯನ್ನು ಸಾಧಿಸಿದರೆ ಕೂಡ ಅದರ ಮಧ್ಯೆ ಮೌಢ್ಯ ಆಗಿರ್ಬೋದು, ಅಂಧಶ್ರದ್ಧೆ, ವರ್ಗ ತಾರತಮ್ಯ, ಸ್ವಾರ್ಥ ಇರ್ಬೋದು, ವಿಚಾರದ ಶೂನ್ಯತೆ ಹೆಚ್ಚಿನ ಜನರನ್ನು ಆಕ್ರಮಿಸಿದೆ. ಸಮಾಜ ಸೇವೆ, ಸಾಹಿತ್ಯ, ಸಂಸ್ಕೃತಿ, ಮಾನಸಿಕ ಮತ್ತು ಸಾಮಾಜಿಕ ವಿಶಾಲತೆಗಳಿಗಿಂತ ಹೆಚ್ಚಾಗಿ ಹಣ ಗಳಿಸುವಂಥದ್ದು ತುಂಬ ಮುಖ್ಯವಾಗ್ತಾ ಇದೆ. ಮನುಷ್ಯತ್ವವೇ ಇಲ್ಲದಂತೆ ವರ್ತಿಸುವ ಜನರ ಮಧ್ಯೆ ಒಳ್ಳೆಯವರು ಕೂಡ ಇದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆನೂ ಕೂಡ ಕುವೆಂಪು ಅವರ ವೈಚಾರಿಕ ಪ್ರಜ್ಞೆ ಇಂದಿನ ಸಂದರ್ಭಕ್ಕೆ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಇವರು ನೀಡಿರುವಂತಹ ವಿಶ್ವಮಾನವ ಸಂದೇಶ, ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಈ ಪಂಚಸೂತ್ರಗಳು ಬದುಕಿಗೆ ದಾರಿದೀಪ ಆಗಬೇಕು. ಜೊತೆಯಲ್ಲಿ ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವ ಭಾವನೆಯನ್ನು ಬೆಳೆಸ್ಕೊಂಡು ಮೊದಲು ನಾವು ಮಾನವರಾಗಬೇಕು. ಏನಾದರೂ ಆಗು, ಮೊದಲು ಮಾನವನಾಗು ಎನ್ನುವಂಥ ಸಂದೇಶವನ್ನು ಕೂಡ ಇವರು ಕೊಟ್ಟಿದ್ದಾರೆ. ಇವರು ನಾವು ಕಂಡಂತೆ 20ನೇ ಶತಮಾನದ ಅದ್ಭುತವಾದಂತಹ ಕವಿಗಳಲ್ಲಿ ಒಬ್ಬರು. ಇವರ ಶ್ರೀರಾಮಾಯಣ ದರ್ಶನ ಕೃತಿಯ ಮೂಲಕ ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥವರು. ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳಿಗೆ ಕೂಡ ಭಾಜನರಾದಂಥವರು. ಅಲ್ಲದೆ ಯುಗದ ಕವಿ, ಜಗದ ಕವಿ ಅಂತ ಕೂಡ ನಾವು ಅವರನ್ನು ಕರಿತೇವೆ.
ಈ ಕುವೆಂಪು ಅವರ ಈ ಕಥಾ ಸಂಕಲನದಲ್ಲಿ ಒಟ್ಟು 9 ಕಥೆಗಳನ್ನು ಹೊಂದಿದೆ. 9 ಕಥೆಗಳೂ ಕೂಡ ಒಂದೊಂದು ರೀತಿಯಾದಂತಹ ವೈವಿಧ್ಯತೆ ಮತ್ತು ವಿಭಿನ್ನತೆಯನ್ನು ಪಡೆದುಕೊಂಡಿದೆ. ಅಲ್ಲದೆ ಸಾಮಾನ್ಯರಿಗೂ ಕೂಡ ಅರ್ಥವಾಗುವಂತಹ ಸರಳವಾದ ಭಾಷೆಯನ್ನು ಬಳಸಿದ್ದಾರೆ. ನಮ್ಮನ್ನು ಈ ಕಥೆಗಳು ವಿಭಿನ್ನವಾದ ಚಿಂತನೆಯಲ್ಲಿ ತೊಡಗುವಂತೆ ಮಾಡುತ್ತೆ. ಇದರಲ್ಲಿ ಬರುವಂತಹ ವಿಚಾರಗಳು ಧರ್ಮ, ಪ್ರೀತಿ, ಹಾಸ್ಯದ ಮೂಲಕ ಗಂಭೀರವಾದಂಥ ಶೋಧನೆ, ಅವರ ಬಾಲ್ಯದಲ್ಲಿ ನಡೆದಿರುವಂಥ ಹಾಸ್ಯ ಘಟನೆಗಳು, ಉದಾರ ಶೋಧನೆ, ಆತ್ಮಶೋಧನೆ, ಅಂದರೆ ನಮ್ಮಲ್ಲೇ ಅಡಗಿರುವಂತಹ ಅನೇಕ ವಿಚಾರಗಳ ಅಂದರೆ ಪ್ರಶ್ನೆಗಳಿಗೆ ಉತ್ತರ ಕೂಡ ಸಿಗತ್ತೆ. ಅವರು ನೀಡಿರುವಂತಹ ಸಮಾಜದ ಓರೆ ಕೋರೆಗಳನ್ನು ಇಲ್ಲಿ ಸಮಗ್ರವಾಗಿ ಚಿತ್ರಿಸಿದ್ದಾರೆ. ಈ ಸಂದರ್ಭ ಇದೆಯಲ್ಲ, ಅದು ಸಾಮಾಜಿಕ ಸಮಸ್ಯೆಗಳಿಗೆ ಹಿಡಿದ ಕನ್ನಡಿಯಂತೆ ಆಗಿದೆ ಅಂತ ಕೂಡ ಹೇಳ್ಬೋದು. ಅವರ ಕತೆಗಳಲ್ಲಿ ಬರುವಂತಹ ಪಾತ್ರ ಅನುಭವ ಅನನ್ಯ ಮತ್ತು ಅತ್ಯಂತ ರೋಚಕವಾಗಿ ಕೂಡ ಇದೆ. ನಿಮಗನ್ಸ್ಬೋದು, ಇಷ್ಟೊಂದು ವಿಮರ್ಶೆ ಮಾಡ್ತಿದ್ದಾರಲ್ಲ, ಈ ಪುಸ್ತಕದಲ್ಲಿ ಅಷ್ಟೆಲ್ಲ ವಿಚಾರಗಳು ಇದೆಯಾ ಅಂತ ಹೇಳಿ. ಖಂಡಿತವಾಗಿ ಒಬ್ಬ ಬರಹಗಾರನಾಗಿ ಕುವೆಂಪು ಅವರು ಅವರ ಮನೋಧರ್ಮ ಮತ್ತು ಪ್ರಕೃತಿಯ ವಿವರಣೆ, ಹಳ್ಳಿಯ ಜನಜೀವನ ಮನಸ್ಸಿಗೆ ನಾಟುವಂತೆ ಬರೆದಿದ್ದಾರೆ. ಕುವೆಂಪು ಅವರು ನಮ್ಮ ಕನ್ನಡದ ಸಾಹಿತ್ಯ ಕ್ಷೇತ್ರದ ಮೇರೆಗಳನ್ನು ವಿಸ್ತರಿಸಿದಂಥವರು ಕುವೆಂಪು ಅವರು. ಈ ಹೆಸರೇ ಸೂಚಿಸುವಂತೆ ಈ ಪುಸ್ತಕ ಸನ್ಯಾಸಿ ಮತ್ತು ಇತರ ಕಥೆಗಳು. ಈ ಕಥಾ ಸಂಕಲನದಲ್ಲಿ ಮೊದಲು ಬರುವಂಥದ್ದು ಕತೆ ಸನ್ಯಾಸಿ. ಈ ಸನ್ಯಾಸಿ ಎನ್ನುವಂತಹ ಕತೆ ಹೇಗಿದೆ ಅಂತ ಹೇಳಿದರೆ, ಇಲ್ಲಿ ಕಥಾನಾಯಕ ಸನ್ಯಾಸಿ ಆಗಕ್ಕೆ ಹೊರಡ್ತಾನೆ, ಸನ್ಯಾಸನೇ ಆದರ್ಶ ಅಂತ ಹೇಳ್ಕೊಡ್ತಾನೆ. ನಂತರ ಸನ್ಯಾಸತ್ವ ಸಹಜವಾದದ್ದಲ್ಲ ಅಂತ ಹೇಳಿ ಸತ್ಯ ತಿಳಿದು ತನ್ನ ಗುರುಗಳ ಆಶೀರ್ವಾದದಿಂದಲೇ ಆತನು ದ್ವಂದ್ವದಿಂದ ಹೊರಗೆ ಬಂದು ಸಂಸಾರಿ ಆಗ್ತಾನೆ. ಇದನ್ನು ಸಂಕ್ಷಿಪ್ತವಾಗಿ ನಾವು ನೋಡೋದಾದರೆ, ಈ ಮೊದಲು ಏನಾಗಿರುತ್ತೆ ಅಂದರೆ, ಸನ್ಯಾಸಿ ಒಂದು ಗಂಗಾ ಯಮುನಾ ನದಿಯ ತಟದಲ್ಲಿ ಒಂದು ಬಂಡೆಯ ಮೇಲೆ ಧ್ಯಾನಕ್ಕೆ ಕುಳಿತಿರ್ತಾನೆ. ಆ ಕುಳಿತಿರುವಂಥ ಸಂದರ್ಭದಲ್ಲಿ ಅವನು ಚಂದ್ರನ ಆ ಬೆಳಕಿನ ತಂಗಾಳಿಯನ್ನು ಆಸ್ವಾದಿಸ್ತಿರ್ತಾನೆ. ಜೊತೆಗೆ ಆ ಬೆಳಕು ಚಂದ್ರನ ಬೆಳಕು ಆ ಸಂಗಮದ ನೀರಿನಲ್ಲಿ ಆಡುವಂತಹ ಬೆಳಕು ಮತ್ತು ನೀರಿನಲ್ಲಿ ನಡೆಯುವಂತಹ ಆಟವನ್ನು ನೋಡ್ತಾ ತನ್ನ ಸನ್ಯಾಸತ್ವ ಸ್ವೀಕರಿಸುವಂತಹ ಮೊದಲು ಅವನ ದ್ವಂದ್ವದಲ್ಲಿದ್ದಂಥದ್ದು, ಸಂಸಾರಿಯಿಂದ ಹೇಗೆ ಸನ್ಯಾಸ ಸ್ವೀಕರಿಸ್ದೆ ಎನ್ನುವಂಥ ಚಿತ್ರಣವನ್ನು ಕಲ್ಪನೆ ಮಾಡ್ಕೊಳ್ತಾ ಇರ್ತಾನೆ. ಅದು ಸ್ಪಷ್ಟವಾಗಲ್ದಿದ್ರೂ ಕೂಡ ಅವನ ಮನಸ್ಸು ಆ ಸಂಸಾರಿಯಾದಾಗ ನಾನು ಹೇಗಿದ್ದೆ ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರೊಳಗೆ ಅವನ ಹಿಂದೆಯಿಂದ ಯಾರೋ ಬಂದು, ಯಾರು ಧ್ಯಾನದಲ್ಲಿ ಮಗ್ನರಾದಂತೆ ಕಾಣಿಸ್ತಿದ್ದೀರಲ್ಲ ಅಂತ ಹೇಳಿ ಕೇಳ್ತಾನೆ. ತಿರುಗಿ ನೋಡ್ತಾನೆ, ಅವನ ಸ್ನೇಹಿತ ಮುಕುಂದ ಆಗಿರ್ತಾನೆ.
ಮುಕುಂದಂಗೆ ಹೇಳ್ತಾನೆ, ಏನು ಧ್ಯಾನದಲ್ಲಿ, ಮುಕುಂದ ಕೇಳ್ತಾನೆ, ಧ್ಯಾನದಲ್ಲಿ ಮಗ್ನರಾಗಿದ್ಯಾ ಅಂತ ಹೇಳಿ. ಅದಕ್ಕೆ ಇಲ್ಲ, ಧ್ಯಾನವನ್ನು ಮುಗಿಸಿ ನಾನು ಈ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಇದ್ದೀನಿ ಅಂತ ಹೇಳ್ತಾನೆ. ಅವನ ಮುಕುಂದನಿಗೆ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ, ಸನ್ಯಾಸಿ ಆಗಿ ಈ ಸೌಂದರ್ಯವನ್ನು ಆಸ್ವಾದಿಸಬಹುದಾ ಅಂತ ಹೇಳಿ. ಅದಕ್ಕೆ ಸನ್ಯಾಸಿ ಹೇಳ್ತಾನೆ, ಖಂಡಿತ ಇದು ಪ್ರಕೃತಿಯ ಲೀಲೆ, ಅದನ್ನು ನಾನು ಆಸ್ವಾದಿಸ್ತಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಇವೆರಡರೂ ನಡುವೆ ಭಗವಂತನ ಮತ್ತು ಅವನ ಲೀಲೆಗಳ ಬಗ್ಗೆ ಅವರಿಬ್ಬರಲ್ಲೂ ಒಂದು ರೀತಿಯಾದಂತಹ ಚರ್ಚೆಗಳು ನಡೆಯುತ್ತೆ. ಸೃಷ್ಟಿ ಅಂದರೆ ಏನು, ಸೃಷ್ಟಿಯ ಮೂಲ ಏನು, ಆಮೇಲೆ ನಾವು ಯಾಕೆ ಇಲ್ಲಿ ಈ ಭೂಮಿ ಮೇಲೆ ನಾವು ಬಂದಿದ್ದೀವಿ, ಧ್ಯಾನ ಅಂದರೆ ಏನು, ಆಧ್ಯಾತ್ಮ ಅಂದರೆ ಏನು, ಸಂಸಾರ ಅಂದರೆ ಏನು, ಹೀಗೆ ಅನೇಕ ವಿಚಾರಗಳ ಮಧ್ಯೆ ವಿಚಾರಗಳನ್ನು ಇಟ್ಕೊಂಡು ಅವರಿಬ್ಬರು ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಮಾತಾಡ್ತಾ ಮುಕುಂದ ಸಪ್ಪೆ ಆಗ್ತಾನೆ. ಸಪ್ಪೆ ಆದಮೇಲೆ ಹೇಳ್ತಾನೆ, ಏನಾಯಿತು ಮುಕುಂದ, ನಿನಗೆ ಏನಾದರೂ ದ್ವಂದ್ವದಲ್ಲಿ ಸಿಲುಕಿದ್ಯಾ ಅಂತ ಕೇಳ್ತಾನೆ. ಇಲ್ಲ, ಸಮಯ ಬರಲಿ ನಾನು ಹೇಳ್ತೀನಿ ಅಂತ ಹೇಳಿ ಹೇಳ್ತಾನೆ. ಮುಕುಂದ ಮತ್ತು ಸನ್ಯಾಸಿ ಇಬ್ಬರೂ ಕೂಡ ಪ್ರೇಮಾನಂದ ಗುರುಗಳ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದಿರ್ತಾರೆ. ಪ್ರೇಮಾನಂದ ಗುರುಗಳು ಪ್ರತಿನಿತ್ಯ ಉಪದೇಶವನ್ನು ನೀಡ್ತಾ ಇರ್ತಾರೆ. ಒಂದು ದಿನ ಇವರ ಉಪದೇಶವನ್ನು ಕೇಳಿದಂತಹ ಮುಕುಂದ ಎಲ್ಲರೂ ಹೋದ್ಮೇಲೆ ಅವನು ತಾನೇ ಮೂಲೆಯಲ್ಲಿ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಸುಮ್ಮನೆ ಕೂತ್ಕೊಂಡು ಏನೋ ಒಂದು ಯೋಚನೆ ಮಗ್ನನಾಗಿರ್ತಾನೆ. ಗುರುಗಳು ಕೇಳ್ತಾರೆ, ಯಾಕೆ ಮುಕುಂದ ಹೀಗೆ ಕೂತಿದ್ಯಾ, ಯಾವುದೋ ಒಂದು ವಿಚಾರದಲ್ಲಿ ಸಿಕ್ಕೊಂಡಂಗಿದೆ ನೀನು ಅಂತ ಹೇಳಿಬಿಟ್ಟು. ಆಗ ಮುಕುಂದ ಹೇಳ್ತಾನೆ, ಗುರುಗಳೇ, ನಾನು ಕಪಟ ವೇಷಧಾರಿ, ನಾನು ನಿಜವಾದ ವ್ಯಕ್ತಿ ಅಲ್ಲ, ನಾನು ಕಪಟವನ್ನು ಅಂದರೆ ನಾನು ವೇಷವನ್ನು ಮರೆಸ್ಕೊಂಡು ಈ ರೀತಿಯಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಂತ ಹೇಳಿ ತನ್ನ ರುಮಾಲನ್ನು ತೆಗೆದ್ಬಿಟ್ಟು ಹೇಳ್ತಾನೆ. ರುಮಾಲು ಅಂದರೆ ತಲೆಗೆ ಕಟ್ಟಿರುವಂಥ ಪೇಟವನ್ನು ತೆಗೆದು ಹೇಳ್ತಾನೆ, ನಾನು ರಮೇಶನ ಪತ್ನಿ ಇಂದಿರೆ, ನಾನು ನಿಜವಾದ ಮುಕುಂದ ಅಲ್ಲ. ನಾನು ಆಗ ಅವನ ಹಳೆಯ ಕಥೆಯನ್ನು ಹೇಳ್ತಾನೆ. ರಮೇಶ ಅಂತ ಹೇಳಿದ್ರೆ ನನ್ನ ಗಂಡ, ಅವನಿಗೆ ಸಂಸಾರದ ಬಗ್ಗೆನೇ ಬೇಡ, ನನಗೆ ಆಧ್ಯಾತ್ಮದ ಕಡೆ ಹೆಚ್ಚಿನ ಒಲವಿದೆ ಅಂತ ಹೇಳಿದ್ರೂ ಕೂಡ ಮನೆಯಲ್ಲಿ ಅವರ ಅಪ್ಪ ಅಮ್ಮ ಎಲ್ಲಿ ಮನೆ ಬಿಟ್ಟು ಹೋಗ್ಬಿಡ್ತಾನೋ ಅನ್ನುವಂತಹ ಕಾರಣದಿಂದ ಒತ್ತಾಯದ ಮೇರೆಗೆ ಮದುವೆ ಆಗಿದ್ದಾನೆ. ಆ ಮದುವೆ ಆದಮೇಲೆ ಕೆಲವೇ ದಿನಗಳಲ್ಲಿ ಒಂದು 15 ದಿನದೊಳಗೇನೆ ಅವನು ಮನೆ ಬಿಟ್ಟು ಹೊರಡ್ತಾನೆ. ಈ ಹೊರಟ ಮಗನ ಕಳೆದುಕೊಂಡಂತಹ ದುಃಖದಲ್ಲಿ ಅವರ ಅಪ್ಪ ಅಮ್ಮ ಇಬ್ಬರೂ ಕೂಡ ತೀರಿ ಹೋಗ್ತಾರೆ. ನಾನು ಕೂಡ ಸಮಾಜದ ಕೆಲವೊಂದು ಮಾತುಗಳನ್ನು ಕೇಳಿಬಿಟ್ಟು ನಾನು ಕೂಡ ನನ್ನ ಗಂಡನನ್ನು ಹುಡ್ಕೊಂಡು ವೇಷವನ್ನು ಮರೆಸ್ಕೊಂಡು ಬಂದಿದ್ದೇನೆ. ನನ್ನ ಗಂಡ ಇಲ್ಲಿ ಸನ್ಯಾಸ ಸ್ವೀಕರಿಸಿದ್ದಾರೆ, ಮತ್ತಾರೂ ಅಲ್ಲ, ನನ್ನ ಸ್ನೇಹಿತ ಚೈತನ್ಯ ಅಂತ ಹೇಳಿ ಹೇಳ್ತಾಳೆ.
ಹಾಗಾದರೆ ಗುರುಗಳು ಹೇಳ್ತಾರೆ, ನಾನು ನಿಮ್ಗೆ ಗುರುಗಳ ಹತ್ರ ಅವಳು ಮತ್ತೆ ಇಂದಿರೆ ಕೇಳ್ತಾಳೆ, ನಾನು ನಿಮಗೆ ಪತಿ ಭಿಕ್ಷೆಯನ್ನು ಕೇಳ್ತಾ ಇದ್ದೀನಿ, ಕೊಡ್ತೀರಾ ನನಗೆ ಅಂತ ಹೇಳಿ. ನಿನ್ನ ಪ್ರೀತಿ ಸರಿಯಾದ ರೀತಿಯಲ್ಲಿ ಇದ್ದರೆ, ನಿನ್ನ ಕೇಳುವಂಥದ್ದು ಸರಿಯಾದ ದಾರಿಯಲ್ಲಿ ಇದ್ದರೆ ನಿನಗೆ ಖಂಡಿತವಾಗಿ ನಿನ್ನ ಗಂಡ ನಿನಗೆ ಸಿಗ್ತಾನೆ, ಹೋಗಿ ಕೇಳು ಅಂತ ಹೇಳಿ ಹೇಳ್ತಾರೆ. ಗುರುಗಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಅವಳೇನು ಮಾಡ್ತಾಳೆ, ಅವನು ಸನ್ಯಾಸಿ ಅವನ ಸ್ನೇಹಿತನ ಹತ್ರ ಹೋಗ್ತಾಳೆ. ಸ್ನೇಹಿತನ ಹತ್ರ ಹೋಗಿ ಮತ್ತೆ ಅಲ್ಲಿ ಅವರಿಬ್ಬರ ನಡುವೆ ಒಂದು ಮಾತುಕತೆ ನಡೆಯುತ್ತೆ. ಮಾತುಕತೆಯಲ್ಲಿ ಆದಮೇಲೆ ಅವನು ಒಂದು ಚಿಂತೆಯಲ್ಲಿ ಮುಳುಗಿರ್ತಾನೆ. ಚಿಂತೆಯಲ್ಲಿ ಮುಳುಗಿದ್ದಾಗ ಗುರುಗಳು ಹಿಂದೆ ಬಂದು ಹೇಳ್ತಾರೆ, ನೋಡು, ನೀನು ಇವಾಗ ಮುಕ್ತನಾಗಿದ್ದೀಯಾ, ನೀನು ಯಾವುದೇ ಒಂದು ದಾರಿಯಲ್ಲಿ ಹೋದರೂ ಕೂಡ ಕೆಟ್ಟ ದಾರಿಯನ್ನು ಹಿಡಿಯಲ್ಲ, ನೀನು ಈಗ ಸ್ವತಂತ್ರ, ನೀನು ಯಾವುದೇ ರೀತಿಯಾದಂತಹ ತಪ್ಪನ್ನು ಮಾಡೋದಿಲ್ಲ, ನಿನ್ನ ಇಚ್ಛೆಗೆ ತಕ್ಕಂಗೆ ನಿನಗೆ ಏನು ಅನಿಸುತ್ತೋ ಅದನ್ನು ಮಾಡು ಅಂತ ಹೇಳ್ತಾನೆ. ಇವೆರಡೂ ಸನ್ಯಾಸಿ ಮತ್ತು ಸಂಸಾರ, ಇವೆರಡರ ದ್ವಂದ್ವಗಳಿಂದ ಹೊರಬಂದು ಅವನು ಮತ್ತೆ ಇಂದಿರೆಯ ಜೊತೆ ಸಂಸಾರ ಮಾಡಲಿಕ್ಕೆ ಹೊರಡ್ತಾನೆ. ಆಗ ಇಂದಿರೆ ಹೇಳ್ತಾಳೆ, ನೀವು ಇವಾಗ ನಿಜವಾದಂತಹ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೀರಾ, ಇದೇ ಸನ್ಯಾಸಿ ಅಂತ ಹೇಳಿ ಒಂದು ಕಥೆಯ ಒಂದು ಸಣ್ಣ ಸಂಕ್ಷಿಪ್ತವಾದಂತಹ ಕಥೆಯ ರೂಪುರೇಷೆಗಳು. ಈ ಕಥೆಯನ್ನು ಓದಿದಾಗ ನಮಗೆ ನಮ್ಮ ಮನಸ್ಸಿನಲ್ಲಿ ಅಡಗಿರುವಂಥ ಎಷ್ಟೋ ಪ್ರಶ್ನೆಗಳಿಗೆ ಇದರಲ್ಲಿ ಉತ್ತರ ಸಿಗ್ತಾ ಹೋಗುತ್ತೆ. ಹೀಗೆ ಈ ಕಥೆಯಲ್ಲಿ ಇನ್ನೂ 8 ಕಥೆಗಳಿವೆ. ಒಂದೊಂದು ಕಥೆಗಳು ಕೂಡ ವಿಭಿನ್ನವಾಗಿದೆ, ಹಾಸ್ಯವನ್ನು ತುಂಬಿರುವಂಥ ಕಥೆಗಳಿದೆ. ಈಶ್ವರನೂ ನಕ್ಕಿರಬೇಕು, ಹೋಳಿಗೆಯ ಪ್ರತಿಜ್ಞೆ ಆಗಿರ್ಬೋದು, ಕ್ರಿಸ್ತನಲ್ಲ ಪಾದ್ರಿಯ ಮಗಳು, ಹೀಗೆ ಶ್ರೀಮನ್ ಮೂಕವಾಗಿತ್ತು, ಶ್ರೀಮನ್ ಮೂಕವಾಗಿತ್ತು ಎನ್ನುವಂತಹ ಕಥೆಗಳಲ್ಲಿ ಪ್ರಾಣಿ ಮತ್ತು ಮನುಷ್ಯನ ನಡುವಿನ ಸಂಬಂಧವನ್ನು ತೋರಿಸುವಂಥದ್ದು. ಇನ್ನೊಂದು ಕತೆ ನನಗೆ ಈ ಪುಸ್ತಕದಲ್ಲಿ ಇಷ್ಟ ಆದಂಥದ್ದು ಯಾರೂ ಅರಿಯದ ವೀರ ಅನ್ನುವಂಥದ್ದು. ಈ ಕಥೆಯಲ್ಲಿ ಅಸಾಧಾರಣ ಮಳೆಗೆ ಸಿಕ್ಕಂತಹ ಮನೆ ಕುಸಿತಕ್ಕೆ ಒಳಗಾಗುವಂತಹ ಶಿವನೂರು ಸುಬ್ಬಣ್ಣಗೌಡರ ಮನೆಯಲ್ಲಿ ನಡೆಯುವಂತಹ ವಿಚಾರವನ್ನು ಕಥೆಯ ರೂಪದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಒಂದು ತುಂಗಾ ನದಿಯ ತಟದಲ್ಲಿ ಶಿವನೂರು ಸುಬ್ಬಣ್ಣಗೌಡರ ಮನೆ ಇರುತ್ತೆ. ಇವರ ಕೆಲಸದ ಆಳು ಲಿಂಗಣ್ಣ ಅಂತ ಹೇಳಿಬಿಟ್ಟು ಅವನ ವ್ಯಕ್ತಿತ್ವವನ್ನು ತೋರಿಸಿರುವಂಥ ಪರಿ ಕೂಡ ಅನನ್ಯವಾಗಿದೆ. ಈ ಅಸಾಧಾರಣ ಅಂದರೆ ಆಷಾಢ ಮಾಸದಲ್ಲಿ ಸುರಿಯುವಂತಹ ಮಳೆ ಇದೆಯಲ್ಲ, ಮಲೆನಾಡಿನಲ್ಲಿ ತುಂಬ ಜೋರಾಗಿ ಸುರಿಯುವಂಥದ್ದು. ಆ ಸಂದರ್ಭದಲ್ಲಿ ಶಿವನೂರು ಸುಬ್ಬಣ್ಣಗೌಡರ ಮನೆಯ ಹತ್ತಿರ ಕೆಳಗಡೆ ಒಂದು 8-10 ಮೆಟ್ಲು ಕೆಳಗೆ ಇಳಿದ್ರೇ ತುಂಗಾ ನದಿ ಹರಿತಾ ಇರತ್ತೆ. ಜೋರಾದ ಮಳೆಗೆ ನದಿ ರಭಸವಾಗಿ ಹರಿತಾ ಇರುತ್ತೆ. ಆ ರಭಸದ ಬರ್ತಾ ಇರೋದ್ರಿಂದ ಸುಬ್ಬಣ್ಣಗೌಡರಲ್ಲಿ ತುಂಬ ಮನಸ್ಸಿನಲ್ಲಿ ದ್ವಂದ್ವ ಶುರುವಾಗುತ್ತೆ.
ಒಂದು ಕಡೆ ಕರು ಮತ್ತು ದನ ಮತ್ತು ಕರುಗಳನ್ನು ಉಳಿಸ್ಬೇಕು, ಜೊತೆಯಲ್ಲಿ ನಮ್ಮ ಮನೆಯಲ್ಲಿರುವಂತಹ ಎಲ್ಲರನ್ನೂ ಕೂಡ ಒಂದು ಸರಿಯಾದಂಥ ಸ್ಥಳಕ್ಕೆ ಅವರನ್ನು ಕರ್ಕೊಂಡು ಹೋಗಬೇಕು. ಇಲ್ಲಿರುವಂತಹ ಯಾವುದೇ ಒಂದು ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಅದರ ಜೀವನ ಉಳಿಸ್ಬೇಕು ಅನ್ನುವಂಥ ವಿಚಾರ ಸುಬ್ಬಣ್ಣ ಗೌಡರು ಮಧ್ಯದಲ್ಲಿ ನಡೀತಾ ಇರತ್ತೆ. ಮಧ್ಯ ಅಂದರೆ ಅವರ ಮನಸ್ಸಿನಲ್ಲಿ ಆ ವಿಚಾರಗಳು ನಡೀತಾ ಇರತ್ತೆ. ಇದೆಲ್ಲರ ಮಧ್ಯೆ ಆ ಲಿಂಗಣ್ಣ ಇರ್ತಾನಲ್ಲ, ತನ್ನ ಲಿಂಗಣ್ಣನ ವ್ಯಕ್ತಿತ್ವ ಅಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ತೋರಿಸಿದ್ದಾರೆ ಅಂತ ಹೇಳಿದರೆ, ಲಿಂಗಣ್ಣ ಒಬ್ಬ ಮನುಷ್ಯ ಆಗಿದ್ದಾನೆ ಅನ್ನೋದಕ್ಕೆ ಮುಖ್ಯ ಕಾರಣ ಸುಬ್ಬಣ್ಣಗೌಡರು ಆಗಿರ್ತಾರೆ. ಅವನು ಜೈಲಿನಿಂದ ಬಿಡುಗಡೆ ಆಗಿ ಬಂದಂಥ ಸಂದರ್ಭ, ಅವನ ಹೆಂಡತಿ ತೀರಿ ಹೋಗಿರ್ತಾಳೆ, ಆ ಮಗುವನ್ನು ಕಾಪಾಡಿದ್ದು, ಆ ಮಗು ಎಲ್ಲೋ ಬಿದ್ದಿರುತ್ತೆ, ಅವನು ಮನುಷ್ಯ ಅಂತ ತಿಳಿದುಬಿಟ್ಟು ಸುಬ್ಬಣ್ಣಗೌಡರು ಅವ್ರ ಮನೆಯೊಳಗೆ ಉಳ್ಕೊಳ್ಳೋವಂಥ ವ್ಯವಸ್ಥೆ ಮಾಡ್ತಾರೆ. ವ್ಯವಸ್ಥೆ ಮಾಡಿ ಲಿಂಗಣ್ಣನಿಗೆ ಒಂದು ವ್ಯಕ್ತಿಯಾಗಿ ಅವರು ಒಂದು ಜೀವನವನ್ನು ಕೊಡ್ತಾರೆ. ಅದನ್ನು ಅವನು ಮನಸ್ಸಿನಲ್ಲಿ ಇಟ್ಕೊಂಡು ಈ ಕಷ್ಟದ ಸಂದರ್ಭ ಅಂದರೆ ಅವರು ಅಸಾಧಾರಣ ಮಳೆಯಲ್ಲಿ ಅವರೇನಾಗುತ್ತೆ, ಮನೆಯನ್ನು ಬಿಟ್ಟು ಇನ್ನೊಂದು ಕಡೆ ಹೋಗಬೇಕಾಗಿರುತ್ತೆ. ಆಗ ತೆಪ್ಪದೊಳಗೆ ಕೂತಿರ್ತಾರೆ ಎಲ್ಲರೂ, ಮನೆಯವರೆಲ್ಲ ಕೂತಿರ್ತಾರೆ. ಸುಬ್ಬಣ್ಣಗೌಡರು, ಅವರ ಹೆಂಡತಿ, ಮಕ್ಕಳಿಬ್ಬರು, ಅವರ ಜೊತೆಗೆ ಅವರ ಅಕ್ಕ ದಾಸಮ್ಮ, ಅವ್ರ ಮಗಳು ಸೌಮ್ಯಕ್ಕ, ಹೀಗೆ ಎಲ್ಲರೂ ಕೂಡ ಅವರನ್ನು ಒಂದು ದಡದಿಂದ ಇನ್ನೊಂದು ದಡಕ್ಕೆ ತೆಗೆದುಕೊಂಡು ಕರ್ಕೊಂಡು ಹೋಗಬೇಕಾಗಿರತ್ತೆ. ಲಿಂಗಣ್ಣ ಏನು ಹೇಳ್ತಾನೆ, ಅಯ್ಯ, ಈ ತೆಪ್ಪದಲ್ಲಿ ನಮ್ಮ ಜೊತೆ ಈ ಭಾರವಾದಂತಹ ಪೆಟ್ಟಿಗೆಗಳಿದೆಯಲ್ಲ, ಅದು ತುಂಬ ಮುಖ್ಯವಾದಂಥ ಪತ್ರಗಳನ್ನು ಇಟ್ಕೊಂಡಿರುವಂಥ ಪೆಟ್ಟಿಗೆ ಆಗಿರುತ್ತೆ. ಅದನ್ನು ಇಟ್ಕೊಂಡು ಹೊಳೆ ದಾಟಕ್ಕೆ ಹೋಗ್ತಾ ಇರ್ತಾರೆ. ಹೊಳೆ ದಾಟ್ತಾ ದಾಟ್ತಾ ಏನಾಗುತ್ತೆ, ತೆಪ್ಪದೊಳಗೆ ನೀರು ಬರ್ಲಿಕ್ಕೆ ಶುರು ಆಗುತ್ತೆ. ಲಿಂಗಣ್ಣ ಯೋಚನೆ ಮಾಡ್ತಾನೆ, ಈ ತೆಪ್ಪದೊಳಗೆ ನೀರು ಬರ್ತಾ ಇದೆ, ನಾನು ಇಲ್ಲಿಂದ ಹಾರಬೇಕು, ಇವರು ಸಂಸಾರ ಉಳಿಸ್ಬೇಕು ಅಂತ. ಆದರೆ ಸುಬ್ಬಣ್ಣಗೌಡರು ಏನು ಮಾಡ್ತಾರೆ, ಅವರ ಪ್ರಮುಖವಾದ ಪತ್ರ ಮತ್ತು ಬಂಗಾರ ಇವೆಲ್ಲದಕ್ಕಿಂತ ಮುಖ್ಯವಾಗಿ ಪ್ರಾಣ ಮುಖ್ಯ ಅಂತ ಹೇಳಿ ಆ ಪೆಟ್ಟಿಗೆಗಳನ್ನ ತೆಗೆದು ಹೊಳೆಗೆ ಎಸಿತಾರೆ. ಎಸೆದ್ರೂ ಕೂಡ ಆ ತೆಪ್ಪದೊಳಗೆ ಅಲ್ಲಾಡ್ತಾ ಇರುತ್ತೆ. ಅವಾಗ ಏನು ಮಾಡ್ತಾರೆ ಲಿಂಗಣ್ಣ, ನನ್ನ ಯಜಮಾನನ ಸಂಸಾರ ಉಳಿಬೇಕು ಅಂತ ಹೇಳಿಬಿಟ್ಟು ಅವನು ಹೊಳೆಗೆ ಹಾರ್ತಾನೆ. ಇದು ಯಾರಿಗೂ ತಿಳಿಯಲ್ಲ. ಬೇರೆ ದಡ ದಾಟಿ ಅಲ್ಲಿ ರಾಮಣ್ಣಗೌಡರು ಇರ್ತಾರೆ, ಇನ್ನೊಬ್ಬರು ಗೌಡ್ರ ಮನೆಗೆ ಹೋಗ್ತಾರೆ. ಹೋದರೂ ಕೂಡ ಲಿಂಗಣ್ಣ ಕಾಣಿಸ್ತಾ ಇರೋದಿಲ್ಲ. ಲಿಂಗ ಲಿಂಗ ಅಂತ ಸುಬ್ಬಣ್ಣಗೌಡರು ಎಲ್ಲ ಕಡೆ ಹುಡುಕ್ತಾರೆ, ನಿದ್ದೆನೂ ಮಾಡೋದಿಲ್ಲ. ಬೆಳಗಿನ ಜಾವದ ಹೊತ್ತು ಲಿಂಗಣ್ಣ ದೂರದಲ್ಲೇ ಬರ್ತಾ ಇರ್ತಾನೆ. ಅವನು ನೋಡಿಬಿಟ್ಟು ಲಿಂಗ ಲಿಂಗ ಅಂತ ಹೇಳಿ ಹೋಗಿ ಹಿಡ್ಕೊಳ್ತಾರೆ. ಅವನನ್ನು ಒಂದು ಅಪ್ಪುಗೆಯನ್ನು ಕೊಟ್ಬಿಟ್ಟು ಅವನನ್ನು ಸಾಂತ್ವನ ಮಾಡ್ತಾರೆ. ಅವರು ಹೇಳ್ತಾರೆ, ಅಯ್ಯ ನನಗೇನೂ ಆಗಿಲ್ಲ. ಲಿಂಗ ಹೇಳ್ತಾನೆ, ನಾನೇನೂ ಆಗಿಲ್ಲ ಅಯ್ಯ, ಆರಾಮಾಗಿ ದೇವ್ರ ದಯದಿಂದ ನಾನು ಆರಾಮಾಗೇ ಇದ್ದೀನಿ, ಹೆದರಬೇಡಿ ಅಂತ ಹೇಳ್ತಾನೆ. ಇದರಲ್ಲಿ ಇವರಿಬ್ಬರ ಒಂದು ವ್ಯಕ್ತಿತ್ವವನ್ನು ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ಈ ಕತೆಗಳಲ್ಲಿ ನಾವು ಮುಖ್ಯವಾಗಿ ಅವರ ಏನು ಸಾಮಾನ್ಯ ಮನುಷ್ಯನಲ್ಲಿ ನಡೆಯುವಂತಹ ಆಲೋಚನೆ ಆಗಿರ್ಬೋದು. ಇಲ್ಲಿ ಯಾವುದೇ ರೀತಿಯಾದಂಥ ದುರಾಸೆ ಇಲ್ಲ. ಅವ ಮುಖ್ಯವಾಗಿ ನಾವು ತೋರಿಸ್ತಿರೋವಂಥದ್ದು ವ್ಯಕ್ತಿತ್ವ ಅಂತ ಹೇಳಿ ನಾವು ನೋಡ್ಬೋದು. ಇನ್ನೊಂದು ಹಾಸ್ಯ ಸಂದರ್ಭ. ಹಾಸ್ಯ ಸಂದರ್ಭದಲ್ಲಿ ಉಂಟಾದಂತಹ ಘಟನೆಯನ್ನು ಕಥೆಯ ರೂಪಕ್ಕೆ ತಂದಿದ್ದಾರೆ. ಆ ಕತೆ ಈಶ್ವರನೂ ನಕ್ಕಿರಬೇಕು ಅನ್ನುವಂತಹ ಕತೆ. ಇದರಲ್ಲಿ ಸತಿಪತಿಗಳಿಬ್ಬರೂ ಕೂಡ ತಮ್ಮ ತಮ್ಮ ನ್ಯೂನ್ಯತೆಗಳನ್ನ ಮುಚ್ಚಿಟ್ಕೊಂಡು ಮದುವೆ ಆಗ್ತಾರೆ. ಆ ಗುಟ್ಟು ರಟ್ಟಾಗುತ್ತೆ. ರಟ್ಟಾಗುವಂಥ ಸಂದರ್ಭ ಬಂದಾಗ ಇಬ್ಬರ ಮನಸ್ಸಿನಲ್ಲೂ ಒಂದು ರೀತಿಯಾದಂತಹ ಗೊಂದಲಗಳನ್ನು ಇಟ್ಕೊಂಡಿರ್ತಾರೆ. ಇಬ್ಬರೂ ಕೂಡ ತಮ್ಮ ನ್ಯೂನತೆಗಳನ್ನು ತೋರಿಸ್ಕೊಳ್ಳುವಂಥ ಸಂದರ್ಭ ಬರುತ್ತೆ. ತೋರಿಸ್ಕೊಂಡಾಗ ಇಬ್ಬರೂ ಕೂಡ ಕೋಪಗೊಳ್ಳೋದಿಲ್ಲ, ಒಂದು ರೀತಿಯಾದಂತಹ ಬಿಡುಗಡೆಯ ನಿರಾಳತೆಯನ್ನು ಅನುಭವಿಸ್ತಾರೆ. ಈ ನಿರಾಳತೆಯನ್ನು ಅನುಭವಿಸುವಾಗ ಸುತ್ತಮುತ್ತಲಿನಿರುವಂತಹ ಪ್ರಕೃತಿ, ನಕ್ಷತ್ರ, ಚಂದ್ರ ಇವೆಲ್ಲ ಕೂಡ ನಕ್ಕಿರಬಹುದು, ಹಾಗೆ ಈಶ್ವರನು ಕೂಡ ನಕ್ಕಿರಬಹುದು ಎನ್ನುವಂತಹ ಕತೆ. ತುಂಬ ಹಾಸ್ಯ ಘಟನೆಗಳಲ್ಲಿ ಅಲ್ಲಿಯೂ ಕೂಡ ನಮ್ಮನ್ನು ಒಂದು ಚಿಂತನೆಗೆ ತೆಗೆದುಕೊಂಡು ಹೋಗುತ್ತೆ. ಇದೆರಡು ಕಥೆಯ ಜೊತೆಗೆ ಇನ್ನೂ 8 ಕಥೆಗಳು ಕೂಡ ಇಂದಿನ ಸಂದರ್ಭಕ್ಕೆ ಪ್ರಸ್ತುತವಾಗಿದೆ. ಅಂದರೆ ಹಾಸ್ಯದೊಂದಿಗಿರುವಂಥ ಕತೆ ಆಗಿರ್ಬೋದು, ಸಕಾರಾತ್ಮಕ ಚಿಂತನೆಯನ್ನು ನಮ್ಮ ಚಿಂತನೆಯನ್ನು ಕೊಡುವಂಥದ್ದು ಆಗಿರ್ಬೋದು. ಜೀವನ ದೃಷ್ಟಿಗೆ ಹೆಚ್ಚಾಗಿ ಒತ್ತು ನೀಡಿದೆ ಈ ಪುಸ್ತಕದಲ್ಲಿ. ಜೊತೆಗೆ ಪ್ರತಿಯೊಂದು ಕಥೆಯಲ್ಲೂ ವಿಭಿನ್ನವಾದಂತಹ ಚಿಂತನೆಯೊಂದಿಗೆ ಹೊಸ ಆಯಾಮದೊಂದಿಗೆ ಓದುಗನನ್ನು ಕರೆದುಕೊಂಡು ಹೋಗುತ್ತೆ ಅಂತ ಕೂಡ ಹೇಳ್ಬೋದು. ಈ ಪುಸ್ತಕವನ್ನು ನೀವು ಓದಿ ಓದುವ ಹವ್ಯಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಈ ಓದು ಅನ್ನೋದು ನಮ್ಮ ಜ್ಞಾನವನ್ನು ಹೆಚ್ಚಿಸ್ತಾ ಹೋಗುತ್ತೆ ಅಂತ ಹೇಳಿ ಕೊನೆಯದಾಗಿ ಈ ಪುಸ್ತಕದಲ್ಲಿ ನನಗೆ ಇಷ್ಟವಾಗುವಂತಹ 2 ಸಾಲುಗಳನ್ನು ಹೇಳ್ತೇನೆ. ಇದೇ ಸೃಷ್ಟಿಯ ಸಮಸ್ಯೆ. ಒಬ್ಬನು ಮುಕ್ತ, ಒಬ್ಬನು ಮುಮುಕ್ಷು, ಒಬ್ಬನು ಬದ್ಧ. ಒಂದು ವ್ಯಕ್ತ, ಒಂದು ಅವ್ಯಕ್ತ, ಒಂದು ಮಾಯೆ. ಇದೇ ಭಗವಂತನ ಲೀಲೆ. ಧನ್ಯವಾದಗಳು.